ಓಂ ಶಾಂತಿ. ಅವ್ಯಕ್ತ ಪಾಲನೆಯ 37ನೇ ಅಧ್ಯಾಯ. ಬಾಬೋರು ಇವತ್ತು ಹೇಳ್ತಿದ್ದಾರೆ, ಪರೀಕ್ಷಿಸುವಂಥ ಶಕ್ತಿಯನ್ನು ತೀವ್ರಗೊಳಿಸಿರಿ ಅಂತ ಕೇಳ್ತಿದ್ದಾರೆ ಬಾಬೋರು. ಪರೀಕ್ಷೆ ಮಾಡುವ ಶಕ್ತಿಯನ್ನು ತೀವ್ರಗೊಳಿಸಿರಿ ಇವತ್ತಿನ ಶೀರ್ಷಿಕೆ ಇದೆ. ಬಾಬೋರು ಹೇಳ್ತಾರೆ, ಇಂದು ವಿಶೇಷವಾಗಿ ಏನನ್ನು ನೋಡುತ್ತಾ ಇದ್ದೀರಿ? ಪರಿವರ್ತನೆಯನ್ನು ಹೇಗೆ ನೋಡುತ್ತೀರಿ? ಈ ಗುಂಪಿನಲ್ಲಿ ಪ್ರಶ್ನೆಗೆ ಉತ್ತರವನ್ನು ಕೊಡಲು ಯಾರು ಹುಷಾರಾಗಿದ್ದೀರಾ? ಬಾಬೋರು ಕೇಳ್ತಿದ್ದಾರೆ, ಏನನ್ನು ನೋಡ್ತಾ ಇದ್ದೀರಿ? ಅದಕ್ಕೆ ನಾವು ಬಾಬೋರು ಮುರಳಿ ಕೇಳೋ ಮುಂದೆ, ಮುರಳಿ ಕೇಳಕ್ಕೆ ಕೂತ್ಕೊಂಡಾಗ ಮೊದಲ ಆತ್ಮಸ್ವರೂಪದಲ್ಲಿ ಕೂತ್ಕೊಂಡು ಎದುರುಗಡೆ ಇರುವಂಥ ಆತ್ಮವನ್ನು ಶಿವಬಾಬವರು ಅವ್ರ ದೇಹದಲ್ಲಿ ಬಂದಿದ್ದಾರೆ, ಶಿವಬಾಬರೇ ಓದಿಸ್ತಾ ಇದ್ದಾರೆ ಅಂಥೇಳಿ ಮುರಳಿಯನ್ನು ದಿನಾಲೂ ಕೇಳಬೇಕು. ನೋಡುವ ಹಾಗೆ ಪರೀಕ್ಷಿಸುವ ಶಕ್ತಿ ಎಷ್ಟಿದೆ? ಒಳ್ಳೆಯದು. ಯೋಗದ ಸ್ಥಿತಿಯಲ್ಲಿ ನಿರಂತರ ಇರುವವರು ಯಾರು? ದಿವ್ಯಗುಣ ಧಾರಣೆಯಲ್ಲಿ ದಿವ್ಯ ಗುಣ ಮೂರ್ತ ಯಾರು ಕಂಡು ಬಂದಿದ್ದಾರೆ? ಇದನ್ನು ಏಕೆ ಕೇಳುತ್ತಿದ್ದಿರುವೆಂದರೆ, ಪರೀಕ್ಷಿಸುವ ಅಭ್ಯಾಸವಿದ್ದರೆ ಜಗತ್ತಿನಲ್ಲಿ ನಿರ್ವಹಣೆಗೆ ಹೋದಾಗ ಅಸುರಿಯ ಸಂಪ್ರದಾಯರೊಂದಿಗೆ ಸಂಬಂಧವಿಟ್ಟುಕೊಳ್ಳಬೇಕಾದಾಗ ಅನೇಕ ಮಾತುಗಳಲ್ಲಿ ವಿಜಯ ಆಗುವಿರಿ. ಅಂದ್ರೆ ಪರೀಕ್ಷೆ ಮಾಡುವ ಶಕ್ತಿ ಯಾಕೆ ಬೇಕು? ಕಲಿಯುಗದಲ್ಲಿ ಅನೇಕ ನೀವು ಕರ್ಮಕ್ಷೇತ್ರದಲ್ಲಿ ಹೋದಾಗ, ಕರ್ಮ ಮಾಡ್ತಾ ಇರುವಾಗ ಅನೇಕರ ಸಂಬಂಧದಲ್ಲಿ ಬರ್ತೀರಿ. ಅವರು ಏನದಾರ, ಅವ್ರು ಹೆಂಗದಾರ, ಅವ್ರ ಜೊತೆ ಹೆಂಗೆ ವ್ಯವಹಾರ ಮಾಡಬೇಕು ಅನ್ನೋದು ನೀವು ಪರೀಕ್ಷೆ ಮಾಡೋದ್ರಿಂದ ನಿಮ್ಮ ಶೇಪ್ ಆಗಿರ್ತೀರಂತ ಬಾಬು ಅವರು ಹೇಳ್ತಿದ್ದಾರೆ. ಪರೀಕ್ಷಿಸುವ ಶಕ್ತಿವಿಲ್ಲದಿದ್ದರೆ ವಿಜಯ ಆಗುವುದಿಲ್ಲ. ನಮ್ಮ ಹತ್ರ ಪರೀಕ್ಷೆ ಮಾಡೋ ಶಕ್ತಿ ಇಲ್ಲಾಂದ್ರೆ ವಿಜಯಗಳಾಗುವುದಿಲ್ಲ. ತಮ್ಮದೇ ಪರಿವಾರದಲ್ಲಿ ಎಷ್ಟರ ಮಟ್ಟಿಗೆ ಪರೀಕ್ಷಿಸಬಲ್ಲಿರಿ ಎಂಬುದನ್ನು ನೋಡುತ್ತೇವೆ. ನಿಮ್ಮಲ್ಲಿ ನೀವು ನೋಡ್ರಿ, ನಿಮ್ಮ ಪರಿವಾರದಲ್ಲಿ ನೋಡ್ರಿ, ನೀವು ಎಷ್ಟು ಪರೀಕ್ಷೆ ಮಾಡಿ ಮತ್ತೊಬ್ಬರನ್ನ ಪರೀಕ್ಷೆ ನೋಡ್ಲಿಕ್ಕೆ ಸಾಧ್ಯದ? ಹಾಗೆಯೇ ನೋಡಿದರೆ ಎಲ್ಲರೂ ಒಬ್ಬರಿಗಿಂತ ಒಬ್ಬರು ಶ್ರೇಷ್ಠ ರತ್ನಗಳು. ನೀವೆಲ್ಲರೂ ಹೆಂಗದಿರಿ? ಒಬ್ಬರಿಗಿಂತ ಒಬ್ಬರು ಶ್ರೇಷ್ಠ ರತ್ನ ಇದ್ದೀರಿ. ಆದರೆ ಪರೀಕ್ಷಿಸುವ ಅಭ್ಯಾಸ ಅವಶ್ಯವಾಗಿ ಬೇಕು. ಪರೀಕ್ಷೆ ಮಾಡುವಂಥ ಶಕ್ತಿ, ಎದುರುಗಡೆ ಇರುವಂಥ ಆತ್ಮದ ಪರೀಕ್ಷೆ ಮಾಡುವಂಥ ಶಕ್ತಿ ನಿಮಗೆ ಬೇಕು. ಬಾಬಾರು ಇವತ್ತು ಅದನ್ನು ಕಲಿಸಿಕೊಡ್ತಾ ಇದ್ದಾರೆ. ಇದನ್ನು ಸಣ್ಣ ಮಾತೆಂದು ತಿಳಿಯಬೇಡಿ. ಇದೇನ್ರಿ ಸಣ್ಣ ಮಾತಂತ ತಿಳ್ಕೊಬೇಡ್ರಿ. ಇದರಿಂದಲೇ ನಂಬರ್ ಪಡೆಯಬಹುದು, ಇದರಿಂದಲೇ ಉಂಚ ಪದವಿಯನ್ನು ಪಡೆಯಬಹುದು. ಯಾವುದೇ ಪರಿಸ್ಥಿತಿಯನ್ನು, ಯಾವುದೇ ಸಂಕಲ್ಪದಲ್ಲಿ ಆತ್ಮಗಳನ್ನು ವರ್ತಮಾನ ಮತ್ತು ಭವಿಷ್ಯವನ್ನು ಪರೀಕ್ಷಿಸುವ ಅಭ್ಯಾಸ ಬೇಕು. ವಿಶೇಷವಾಗಿ ಪಾಂಡವ ಸೇನೆಗೆ ಪರೀಕ್ಷಿಸುವ ಶಕ್ತಿ ಬಹಳ ಅವಶ್ಯಕತೆ ಇದೆ. ಪಾಂಡವರು ಅಣ್ಣಂದಿರು ಕರ್ಮಕ್ಷೇತ್ರದಲ್ಲಿ ಸೇವೆ ಮಾಡ್ಲಿಕ್ಕೆ ಹೋಗ್ತಾರಲ್ಲ, ಅಲ್ಲಿ ಏನಾಯ್ತಂದ್ರೆ ಅನೇಕ ಆತ್ಮಗಳ ಸಂಬಂಧದಲ್ಲಿ ಬರ್ತಾರಲ್ಲ, ಅದಕ್ಕೆ ಬಾಬುವರು ಹೇಳ್ತಾರೆ ಹೆಚ್ಚು ವಿಶೇಷ ಪಾಂಡವ್ರಿಗೆ ಬೇಕು. ಯಾಕಂದರೆ ಗೋಪರಿಗೆ ಅನೇಕ ಪ್ರಕಾರದ ಪರಿಸ್ಥಿತಿಗಳು ಎದುರಿಗೆ ಬರುತ್ತವೆ. ಅವುಗಳನ್ನು ಎದುರಿಸಲು ಈ ಬುದ್ಧಿ ಬಹಳ ಅವಶ್ಯವಾಗಿದೆ. ಪರೀಕ್ಷೆ ಮಾಡುವ ಬುದ್ಧಿ ಬಹಳ ಅವಶ್ಯಕತೆ ಅಂತ ಹೇಳ್ತಾರೆ ಬಾಬುವರು.
ಪರೀಕ್ಷಿಸುವ ಶಕ್ತಿ ಹೇಗೆ ಬರುತ್ತದೆ? ಇದನ್ನು ತೀವ್ರಗೊಳಿಸುವ ಮುಖ್ಯ ಸಾಧನೆ ಯಾವುದು ಅಂತ ಕೇಳ್ತಾರೆ ಬಾಬು. ಪರೀಕ್ಷಿಸುವ ವಿಧಿ ಯಾವುದಾಗಬೇಕು? ನಿಮ್ಮೆದುರಿಗೆ ಯಾರೇ ಬಂದರೂ ಅವರನ್ನು ಪರೀಕ್ಷಿಸಬಲ್ಲಿರಾ? ಎಲ್ಲರದ ರಹಸ್ಯ ಒಂದೇ ಆಗಿದೆ. ಎಲ್ಲದರ ರಹಸ್ಯ ಒಂದೇ ಆಗಿದೆ. ಅವ್ಯಕ್ತ ಸ್ಥಿತಿ ಮತ್ತು ನೆನಪು, ಆತ್ಮಿಕ ಸ್ಥಿತಿ ಎಲ್ಲವೂ ಅದೇ ಆಗಿದೆ. ಆದರೆ ಆತ್ಮಿಕ ಸ್ಥಿತಿ ಜೊತೆಗೆ ಯಥಾರ್ಥ ರೂಪದಿಂದ ಯಾರ ಬುದ್ಧಿಯಲ್ಲಿ ಹೆಚ್ಚು ವ್ಯರ್ಥ ಸಂಕಲ್ಪಗಳಿಲ್ಲೋ ಅವರೇ ಪರೀಕ್ಷಿಸಬಲ್ಲರು. ಬಾಬುರು ಹೇಳ್ತಾರೆ, ಯಾರ ಬುದ್ಧಿ ಒಳಗೆ ವ್ಯರ್ಥ ಇಲ್ಲ ಅವರು ಪರೀಕ್ಷೆ ಮಾಡ್ಲಿಕ್ಕೆ ಅರ್ಹರು ಅಂತ ಹೇಳ್ತಾರೆ ಬಾಬುರು. ವ್ಯರ್ಥ ಮಾತುಗಳು, ವ್ಯರ್ಥ ಸಂಕಲ್ಪಗಳು, ವ್ಯರ್ಥ ವಿಚಾರಗಳನ್ನು ಬುದ್ಧಿಯಲ್ಲಿ ಬರ್ಲಕ್ಕ ಸ್ಥಾನ ಕೊಡಬಾರ್ದು. ಯಾರಲ್ಲಿ ಹೆಚ್ಚು ಸಂಕಲ್ಪಗಳು ಉತ್ಪನ್ನವಾಗುವವು, ವ್ಯರ್ಥ ಸಂಕಲ್ಪಗಳ ಮಿಶ್ರಣವಾಗುವುದು. ಕೆಲವೊಂದು ಜನ ಬಹಳ ವಿಚಾರ ನಡೀತಿರ್ತಾವೆ, ಕಂಟಿನ್ಯೂಸ್ ವಿಚಾರ ನಡೀತಾವೆ. ಅದಕ್ಕೆ ಅವ್ರು ಹೇಳ್ತಾರೆ, ಅವರಲ್ಲಿ ವ್ಯರ್ಥ ಸಂಕಲ್ಪ ಮಿಕ್ಸ್ ಆಗ್ತಿರ್ತದ ಅಂತ ಹೇಳ್ತಾರೆ ಬಾಬು ಅವರು. ಅವರ ಬುದ್ಧಿ ಬೇರೆಯವರನ್ನು ಯಾರು ಹೇಗಿದ್ದಾರೋ ಹಾಗೇ ಪರೀಕ್ಷಿಸಲಾರದು. ಅವ್ರನ್ನೇನು ಪರೀಕ್ಷೆ ಮಾಡ್ಲಕ್ಕ, ತಮ್ಮ ಬುದ್ಧಿಯೊಳಗೆ ಸ್ಥಿರ ಇಲ್ಲ ಅಂತ ಹೇಳ್ತಾರೆ ಬಾಬು. ಬುದ್ಧಿ ಸ್ವಚ್ಛತೆಯೇ ಮೂಲ ರಹಸ್ಯವಾಗಿದೆ. ನಮ್ಗೆ ಯಾವಾಗಲೂ ನಮ್ಮ ಬುದ್ಧಿ ಸ್ವಚ್ಛ ಇರಬೇಕು, ಇದೇ ಮೂಲವಾಗಿರುವುದು ಮಾತು ಅಂತ ಹೇಳ್ತಾರೆ ಬಾಬು ಅವರು. ಎಷ್ಟು ಬುದ್ಧಿಯ ಸ್ವಚ್ಛತೆಯು ಅಷ್ಟೇ ಯೋಗಯುಕ್ತ ಸ್ಥಿತಿಯಲ್ಲಿರುವಿರಿ. ಯಾರ ಬುದ್ಧಿ ಎಷ್ಟು ಸ್ವಚ್ಛ ಇರ್ತದ ಅವರು ಯೋಗಯುಕ್ತದಲ್ಲಿ ಸ್ಥಿತಿಯಲ್ಲಿ ಇರ್ತೀರಿ ಅಂತ ಹೇಳ್ತಾರೆ ಬಾಬು ಅವರು. ಈ ವ್ಯರ್ಥ ಸಂಕಲ್ಪ ಮತ್ತು ವಿಕಲ್ಪಗಳು ಅವ್ಯಕ್ತ ಸ್ಥಿತಿಯಾಗಲು ವಿಘ್ನಗಳಾಗಿವೆ. ಅವ್ಯಕ್ತ ಸ್ಥಿತಿ ಮಾಡ್ಕೊಳ್ಳೋಕೆ ವಿಘ್ನ ಯಾವಪ್ಪ ಅಂದ್ರೆ ವ್ಯರ್ಥ ಸಂಕಲ್ಪಗಳು, ವಿಕಲ್ಪಗಳು. ಮತ್ತೆ ಮತ್ತೆ ಈ ಶರೀರದ ಆಕರ್ಷಣೆಯಲ್ಲಿ ಬರುತ್ತೀರಿ. ಅವರ ಮೂಲ ಕಾರಣ ಬುದ್ಧಿಯ ಸ್ವಚ್ಛತೆ ಇರುವುದಿಲ್ಲ. ಶರೀರನ್ಯಾಗ ನಾವು ಶರೀರ ಸಂಬಂಧನಾಗ ಬಂದೀವಿ ಅಂದ್ರೆ ಅರ್ಥ ಬುದ್ಧಿ ಸ್ವಚ್ಛ ಇಲ್ಲ ಅಂಥೇಳಿ. ಜೊತೆಯಲ್ಲಿದ್ದು ಕರ್ಮ ಮಾಡೋದು ಬೇರೆ ವಿಷಯ, ಆದ್ರೆ ಅಟ್ಯಾಚ್ಮೆಂಟ್ನಲ್ಲಿ ಬರೋದು, ಅವರ ದೇಹದಲ್ಲಿ ಹೋಗೋದು ಅದು ಬೇರೆ ಅಂತ ಹೇಳ್ತಾರೆ ಬಾಬು. ಬುದ್ಧಿಯ ಸ್ವಚ್ಛತೆ ಎಂದರೆ ಬುದ್ಧಿಗೆ ಯಾವ ಮಹಾಮಂತ್ರ ಸಿಕ್ಕಿದೆಯೋ ಅದರಲ್ಲಿ ಬುದ್ಧಿ ಮಗ್ನವಾಗಿರಲಿ. ಬಾಬು ಅವರು ನಮಗೊಂದು ಮಂತ್ರ ಕೊಟ್ಟಿದ್ದಾರೆ, ಸರ್ವಶ್ರೇಷ್ಠ ಮಂತ್ರದ ಮನ್ಮನಾಭವ. ಅದಕ್ಕೆ ಯಾವಾಗಲೂ ಕರ್ಮ ಮಾಡ್ತಾ ಇದ್ರು, ಕೆಲಸ ಮಾಡ್ತಿದ್ರು, ಅದರಲ್ಲಿ ಬುದ್ಧಿ ಮಗ್ನವಾಗಿರಬೇಕು ಅಂತ ಹೇಳ್ತಾರೆ ಬಾಬುರು. ಒಬ್ಬನ ನೆನಪನ್ನು ಬಿಟ್ಟು ಅನೇಕ ಕಡೆಗೆ ಬುದ್ಧಿ ಹೋಗುವ ಕಾರಣ ಬುದ್ಧಿ ಶಕ್ತಿಶಾಲಿ ಆಗುವುದಿಲ್ಲ. ಬುದ್ಧಿ ಯಾಕೆ ಶಕ್ತಿಶಾಲಿ ಆಗುವುದಿಲ್ಲ ಅಂದ್ರೆ, ಒಬ್ಬನ್ನ ಬಿಟ್ಟು ಅನೇಕ ನೆನಪು ಮಾಡ್ತೀವಲ್ಲ, ಆವಾಗ ನಮಗೆ ಬುದ್ಧಿ ಶಕ್ತಿಶಾಲಿ ಆಗುವುದಿಲ್ಲ. ತಾವು ಬುದ್ಧಿ ಬಹಳ ಕೆಲಸದ ಕಡೆಗೆ ವ್ಯಸ್ತವಾಗಿದ್ದರೆ ದುರ್ಬಲತೆ, ದಣುವಿನ ಅನುಭವ ಮಾಡ್ಬೋದು. ಬಹಳ ಕೆಲಸ ಮಾಡ್ರಿ, ಬಹಳ ಟೆನ್ಷನ್ ಆಗಿದ್ದು ಮತ್ತು ಅವಾಗೇನಾಗ್ತದಲ್ಲಿ ದಣವಾಗ್ತದೆ, ದಣುವಿನಿಂದ ಬುದ್ಧಿ ದುರ್ಬಲ ಆಗ್ತದೆ ಅಂತ ಹೇಳ್ತಾರೆ. ಮತ್ತು ಆಗ ಯಥಾರ್ಥ ನಿರ್ಣಯ ಮಾಡಲಾಗದು. ಅವಾಗ ನಿರ್ಣಯ ಮಾಡ್ಬೇಕಂದ್ರೆ ಮಾಡ್ಲಿಕ್ಕಾಗೋದಿಲ್ಲ. ಬುದ್ಧಿ ಒಳಗೆ ಅನೇಕ ಮಾತುಗಳು ಇರ್ತವೆ. ಅದೇ ರೀತಿ ವ್ಯರ್ಥ ಸಂಕಲ್ಪ ವಿಕಲ್ಪಗಳು ಬುದ್ಧಿಯನ್ನು ದಣಿಸುತ್ತವೆ.
ವ್ಯರ್ಥ ಸಂಕಲ್ಪಗಳು ವಿಕಲ್ಪಗಳು ಬಂದಾಗ ಬುದ್ಧಿ ದಣಿದು ಬಿಡ್ತದೆ. ಆವಾಗ ಅದು ನಿರ್ಣಯ ಶಕ್ತಿ ಮಾಡೋದಿಲ್ಲ. ದಣಿದ ಆತ್ಮ ಪರೀಕ್ಷಿಸಲಾರದು ಮತ್ತು ನಿರ್ಣಯ ತೆಗೆದುಕೊಳ್ಳಲಾರದು. ಎಷ್ಟೇ ಹುಷಾರಾದರೂ ದಣಿದಾಗ ಅವರಿಗೆ ಪರೀಕ್ಷಿಸುವಲ್ಲಿ ನಿರ್ಣಯಿಸುವಲ್ಲಿ ಅಂತರವಿರ್ತದೆ. ಭಾಳ ಹುಷಾರದಾರ ಅಂದ್ರೂ ಭಾಳ ದಣವಾದಾಗ, ಭಾಳ ವಿಚಾರ ನಡೆದಾಗ ಅಷ್ಟು ಕರೆಕ್ಟಾಗಿ ನಿರ್ಣಯ ತೊಗೊಳಕ್ಕಾಗೋದಿಲ್ಲ. ಇಡೀ ದಿನ ಈ ಸಂಕಲ್ಪಗಳಿಂದ ಬುದ್ಧಿ ದಣಿದಿರುವ ಕಾರಣ ನಿರ್ಣಯ ಮಾಡುವ ಶಕ್ತಿ ಕಡಿಮೆ ಆಗುತ್ತದೆ. ನಿರ್ಣಯ ಮಾಡುವ ಶಕ್ತಿ ಯಾವಾಗ ಕಡಿಮೆ ಆಗ್ತದಂದ್ರೆ ನಾವು ವಿಚಾರ ಮಾಡಿದಾಗ, ಭಾಳ ಸಂಕಲ್ಪ ನಡೆಸಿದಾಗ ಆಗ್ತದೆ. ಆದ್ದರಿಂದ ವಿಜಯ ಆಗುವುದಿಲ್ಲ. ಸೋಲಿಗೆ ಮುಖ್ಯ ಕಾರಣವಾಗಿದೆ. ಇದೇ ಸೋಲಿಗೆ ಮುಖ್ಯ ಕಾರಣವಾಗಿದೆ. ಬಾಬು ಅವ್ರು ಮುಂದೆ ಹೇಳ್ತಾರೆ, ಜಾದೂಗಾರರು ಕೈ ಚಳಕದಿಂದ ಏನನ್ನು ಮಾಡಿ ತೋರಿಸುತ್ತಾರೆ. ಜಾದೂಗಾರರು ಬಾಬು ಅವ್ರು ಹೇಳ್ತಾರೆ, ತಕ್ಷಣದಲ್ಲೇ ಬದಲಿಸಿ ತೋರಿಸುತ್ತಾರೆ. ಜಾದೂ ಮಾಡಿಸ್ತಾರಲ್ಲ, ಬೇರೆ ಕಲರ್ ಬೇರೆ ಕಲರು ಏನೇನೇ ಮಾಡ್ತಿರ್ತಾರೆ. ಅಂತೆಯೇ ಬುದ್ಧಿಯ ಚಮತ್ಕಾರವಾಗಿದೆ. ಬುದ್ಧಿನೂ ಆ ಟೈಪ್ ಚಮತ್ಕಾರವಾಗಿದೆ. ತಮ್ಮಲ್ಲಿಯೂ ಬದಲಾಯಿಸುವಂಥ ಜಾದೂ ಬರುವುದು. ಬುದ್ಧಿ ಸ್ವಚ್ಛಿತ್ತಂದ್ರೆ ಬುದ್ಧಿ ಬದಲಾಗುವಂಥ ಶಕ್ತಿ ಬರ್ತದೆ. ಈಗ ಕುಳಿತುಕೊಂಡಿದ್ದೀರಿ, ಆದರೆ ಜಾದುವಿರಿನಂತೆ ಅಲ್ಲ. ಎಂದರೆ ಬೇಗನೆ ಬದಲಾಯಿಸುವುದಿಲ್ಲ, ಸಮಯ ಬೇಕಾಗುತ್ತದೆ. ಜಾದೂ ಮಾಡಲು ಎಷ್ಟು ಸಮಯ ಮಂತ್ರ ನೆನಪಿರುತ್ತದೆಯೋ ಅಷ್ಟು ಅವರು ಜಾದೂ ಸಫಲವಾಗುತ್ತಾರೆ. ಯಾರ ಬುದ್ಧಿ ಒಳಗೆ ಮನ್ಮನಾಭವ ಮಂತ್ರ ಇರ್ತದ ಅವರು ಜಾದೂಗಾರರು ಬಹಳ ಸಫಲರಾಗ್ತಾರೆ. ತಮಗೂ ಮಹಾಮಂತ್ರ ನೆನಪಿದ್ದರೆ ಜಾದೂ ಸಮಾನ ಕಾರ್ಯವಾಗುವುದು. ಈಗ ಇದರಲ್ಲಿಯೇ ತಡವಾಗುತ್ತಿದೆ. ನಿಮ್ಮ ಬುದ್ಧಿ ಮನ್ಮನಾಭವ ಮಂತ್ರ ಇತ್ತು ಅಂದ್ರೆ, ಮಹಾಮಂತ್ರ ಯಾವಾಗಲೂ ಇತ್ತಂದ್ರೆ ಲಕ್ಷ್ಯ ಇಟ್ಕೋಬೇಕು, ಬಾಬಾ ನೆನಪಿನಲ್ಲೇ ಕಾರ್ಯವನ್ನು ಮಾಡಬೇಕು. ಈಗ ಈ ಬಟ್ಟಿಯಿಂದ ಏನಾಗಿ ಹೋಗುವಿರಿ? ಒಂದು ವೇಳೆ ಇಷ್ಟೊಂದು ಜಾದೂಗಾರರು ಮೂಲೆ ಮೂಲೆಗೆ ಹರಡಿದರೆ ಏನಾಗುವುದು? ಒಂದು ತಿಂಗಳೊಳಗೆ ಬೇರೆಯದೇ ದೃಶ್ಯ ಕಂಡುಬರುವುದು. ಬಾಬೂರು ಹೇಳಿದ್ರು, ಇಷ್ಟು ಜನ ಬಂದಿರಿ ಮಧುಬನ್ಕ, ನೀವೆಲ್ಲ ಜಾದೂಗಾರರು, ಜಗತ್ತಿನಾಗೆಲ್ಲ ಕಡೆ ಹರಡಿಬಿಟ್ರಿ ಅಂದ್ರೆ ಅದಕ್ಕೆ ಏನಾಗ್ತದೆ, ಒಂದು ದೃಶ್ಯನೇ ಚೇಂಜ್ ಆಗಿಬಿಡ್ತದೆ. ಈಗ ತಯಾರಿ ಮಾಡಬೇಕಲ್ಲವೇ? ಇಷ್ಟೊಂದು ಜಾದೂಗಾರರು ಬದಲಾಯಿಸುವ ಕಾರ್ಯ ಶುರು ಮಾಡಿದರೆ ನಂತರ ಏನು ಮಾಡಬೇಕು? ಈ ರೀತಿಯ ನವೀನತೆಯು ಬಾಪ್ದಾದ ಮತ್ತು ತಾವುಗಳು ಸಹ ನೋಡಿ ಬಯಸುತ್ತೀರಿ. ಬಾಪ್ದಾದ ಅವ್ರಿಗೆ ಇಚ್ಛೆ ಅದೇ ಎಲ್ಲ ಚೇಂಜ್ ಆಗ್ಬೇಕಂಥೇಳಿ, ನಮಗೂ ಅದೇ ಇಚ್ಛೆ ಅದ. ಇವರ್ಯಾರು, ಎಲ್ಲಿಂದ ಪ್ರಕಟರಾದರು ಎಂಬುದು ಪ್ರಕಾಶವಾಗಬೇಕು. ಮಂದಿಗೆ ಹೊರಗಡೆ ಗುರುತಾಗಬೇಕು. ಏನ್ರಿ, ಎಲ್ಲಿಂದ ಬಂದ್ರು ಇವರೆಲ್ಲ, ಯಾರದಾರ ಇವರು, ಇಷ್ಟು ಚಮತ್ಕಾರ ಮಾಡೋರು? ಒಂದೊಂದು ಸ್ಥಾನದಲ್ಲಿ ಯಾವುದೇ ಅಲೌಕಿಕ ಆತ್ಮ ಅವತಾರವಾಗಿ ಹೋಗಿದೆ ಎಂಬ ರೀತಿ ಅನುಭವ ಆಗಬೇಕು. ಎಲ್ಲೇ ನೀವು ಹೋದ್ರೂ ಅಲ್ಲಿ ಅಲೌಕಿಕ ಅನುಭವ ಆಗಬೇಕು. ಬಾಬವ್ರ ಮಕ್ಕಳು ಇರ್ತಿರಲ್ಲ, ನೀವೆಲ್ಲೇ ಹೋಗಲಿ, ಲೌಕಿಕದಲ್ಲಿ ಹೋಗಿ ಎಲ್ಲೇ ಹೋಗಿ ಒಂದು ಸಂಕಲ್ಪ ಇಡಿ, ನನ್ನ ಜೊತೆ ಬಾಬಾ ಇದ್ದಾರೆ. ಒಂದು ಅವತಾರ ಎಷ್ಟು ಅನುಭವ ಮಾಡಿಸೋದಾದರೆ ಇಲ್ಲಿ ಎಷ್ಟೊಂದು ಅವತಾರಗಳಿವೆ. ಒಬ್ಬರೇ ಜಾದು ಮಾಡ್ತಾ ಒಬ್ಬರೇ ಇಷ್ಟು ಅವತಾರ ಮಾಡಿಸ್ತಾರೆ, ಅನುಭವ ಮಾಡಿಸ್ತಾರೆ ಅಂದ್ರೆ ಇವರೆಲ್ಲ ಇಷ್ಟೆಲ್ಲ ಆತ್ಮಗಳು ಹೋದಾಗ ನಾವು ಈ ಶರೀರದ ಈಶ್ವರಿ ಸೇವೆಗಾಗಿ ಅವತರಿಸಿದ್ದೇವೆ. ಅವಾಗ ಏನು ಅನುಭವ ಮಾಡಬೇಕು? ನಾವು ಅವತಾರವಾಗಿ ಬಂದಿದ್ದೀವಿ. ಈ ಶರೀರದಲ್ಲಿ ಭಗವಂತನ ಸೇವೆಗಾಗಿ ಅವತಾರ ಸ್ವರೂಪಿಯಾಗಿ ಬಂದಿದ್ದೆವು. ಅದಕ್ಕೆ ಎಂದು ತಿಳಿದು ಇಲ್ಲಿಂದ ಹೋಗಿ ತಮ್ಮ ದೈವಿ ಪರಿವಾರದವರಾಗಲಿ ಲೌಕಿಕ ಪರಿವಾರದವರಾಗಲಿ ಏನೇ ವಿಶೇಷವಾಗಿದೆ ಬದಲಾವಣೆ ಆಗಿದ್ದರೆ ಎಂದು ಅನುಭವ ಮಾಡಬೇಕು. ಆ ಎದುರುಗಡೆ ಹೋಗುವಂಥ ಇಲ್ಲಿಂದ ಏನು ಮಧುಬನಿಂದ ವಾಪಸ್ ಹೋಗ್ತಿರಲ್ಲ, ಈಗ ನೀವು ಯಾವಾಗಲೂ ಮಧುಬನಿಗೆ ಬಂದಾಗ ಇದನ್ನ ನೆನಪಿಟ್ಕೋಬೇಕು. ವಾಪಸ್ ಮಧುಬನಿಂದ ಹೋಗುವಂಥ ಹೊಸ ಅನುಭವ ಮಾಡ್ಕೊಂಡು ಹೋಗಬೇಕು. ಅಲ್ಲಿ ಜನರಿಗೆ ಅನುಭವ ಆಗಬೇಕು. ಅದು ನಿಮ್ಮ ಲೌಕಿಕದವರು ಮತ್ತು ಅಲೌಕಿಕದವರು ಇಬ್ಬರೂ ಅನುಭವ ಮಾಡಬೇಕು. ತಮ್ಮಲ್ಲಿ ಬದಲಾವಣೆ ಅನುಭವವಾದಾಗ ಜಗತ್ತನ್ನು ಬದಲಿಸಬಲ್ಲಿರಿ. ನಿಮ್ಮಲ್ಲಿ ಪರಿವರ್ತನೆ ಆದಾಗ ಜಗತ್ತನ್ನು ಪರಿವರ್ತನೆ ಮಾಡಬಲ್ಲಿರಿ. ತಮ್ಮಲ್ಲಿ ಬದಲಾವಣೆ ಅನುಭವವಾಗದಿದ್ದರೆ ಜಗತ್ತನ್ನು ಬದಲಾಯಿಸಲಾರಿರಿ. ನಿಮ್ಮಲ್ಲೇ ಪರಿವರ್ತನೆ ಇಲ್ಲ ಅಂದರೆ ಜಗತ್ತೇನು ಪರಿವರ್ತನೆ ಮಾಡ್ತೀರಿ ಅಂತ ಕೇಳ್ತಾರೆ ಬಾಬು. ಸ್ವಯಂ ಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ನಿಮಿತ್ತ ಮಾತ್ರ ಈ ಶರೀರವನ್ನು ಸಾಲವಾಗಿ ತೆಗೆದುಕೊಂಡು ಈಶ್ವರಿ ಕಾರ್ಯಕ್ಕಾಗಿ ಸ್ವಲ್ಪ ದಿನಕ್ಕಾಗಿ ಅವತಾರಿತರಾಗಿದ್ದೇವೆ ಎಂದು ತಿಳಿಯಬೇಕು. ಏನೇ ಇರಲಿ, ಬಾಬಾವರ ಸೇವೆ ಮಾಡುವ ಮುಂದೆ ಏನು ಮಾಡಬೇಕು? ಈ ಶರೀರ ನನಗೆ ಬಾಡಿಗೆ ಶರೀರ ಸಿಕ್ಕಿದೆ, ಈ ಶರೀರದಿಂದ ನಾನು ಈಶ್ವರನ ಸೇವೆ ಮಾಡಬೇಕು, ಅದಕ್ಕಾಗಿ ಸ್ವಲ್ಪ ದಿನಕ್ಕಾಗಿ ಅವತಾರವಾಗಿದ್ದೇವೆ ತಿಳ್ಕೊರಿ. ಕಾರ್ಯ ಸಮಾಪ್ತವಾದಾಗ ಹೋಗುವುದು. ಈ ಸ್ಮೃತಿಯನ್ನು ಲಕ್ಷ್ಯವಿಟ್ಟುಕೊಂಡು ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಇದು ಹೂದೋಟವಾಗಿದೆ. ಬಾಬ್ದಾದವರ ಚೈತನ್ಯ ಹೂತೋಟದಲ್ಲಿ ಬರುತ್ತಾರೆ. ಬಾಬಾವರು ಬರ್ತಾರೆ, ಚೈತನ್ಯ ಹೂತೋಟ. ನಾವೆಲ್ಲ ಆತ್ಮಗಳು ಹೂವಿನ ತೋಟದಲ್ಲಿ ಬಾಬಾವರು ಬರ್ತಾರೆ. ಕೆಲವರು ವಾಣಿಯಿಂದ, ಕೆಲವರು ನಯನಗಳಿಂದ, ಕೆಲವರು ಮಸ್ತಕದ ಮಣಿಯಿಂದ ಸುಗಂಧವನ್ನು ತೆಗೆದುಕೊಳ್ಳುತ್ತಾರೆ. ಎಲ್ಲಿ ಬಾಬುವರ ಹತ್ರ ಬಂದಾಗ ಆ ಹೂದೋಟದಲ್ಲಿ ಕೆಲವೊಂದು ಜನ ವಾಣಿಯಿಂದ ಅನುಭವ ಮಾಡ್ತಾರೆ, ನಯನಗಳಿಂದ ಅನುಭವ ಮಾಡ್ತಾರೆ, ಮಸ್ತಕದ ಸುಗಂಧದಿಂದ ಅನುಭವ ಮಾಡ್ತಾರೆ ಅಂತ ಹೇಳ್ತಾರೆ ಬಾಬು. ಅಂದರೆ ನಾವೆಲ್ಲರೂ ಹೂದೋಟದಲ್ಲಿ ಬಂದಿದ್ದೆವು. ಪ್ರತಿಯೊಬ್ಬರ ಮಸ್ತಕದ ಮಣಿ ಹೊಳಪನ್ನು ಬಾಪ್ದಾದಾ ನೋಡುತ್ತಿದ್ದರು. ಬಾಪ್ದಾದಾ ಎಲ್ಲರ ಮುಖದಲ್ಲಿ ಹೊಳಪನ್ನು ನೋಡ್ತಾ, ಇದೇ ರೀತಿ ತಾವೆಲ್ಲರೂ ಮಸ್ತಕದ ಮಣಿಯನ್ನೇ ನೋಡುತ್ತಿದ್ದೀರಿ. ಈ ದೃಷ್ಟಿ ಮತ್ತು ವೃತ್ತಿ ಶುದ್ಧ ಸತ್ವ ಪ್ರಧಾನವಾಗುವುದು. ಅದಕ್ಕೆ ಯಾವಾಗಲೂ ನೋಡಿದ್ರು ಬಾಬುವ್ರ ಹತ್ರ ದೃಷ್ಟಿ, ನಮ್ಮ ಕಣ್ಣುಗಳು ಮತ್ತು ವೃತ್ತಿ ಶುದ್ಧ ಇರಬೇಕು. ದೃಷ್ಟಿ ಚಂಚಲವಾಗಲು ಮೂಲ ಕಾರಣವಾಗಿದೆ. ಮಸ್ತಕದ ಮಣಿಯನ್ನು ಬಿಟ್ಟು ಶಾರೀರಿಕ ರೂಪವನ್ನು ನೋಡುತ್ತೀರಿ. ರೂಪವನ್ನು ನೋಡದೆ ಮಸ್ತಕದ ಮಣಿಯನ್ನು ನೋಡಿ ರೂಪವನ್ನು ನೋಡುವಾಗ ಸರ್ಪವನ್ನು ನೋಡಿದಿರುವೆಂದು ತಿಳಿಯಿರಿ. ದೇಹ ನೋಡ್ರಂದ್ರೆ ಸರ್ಪವನ್ನು ನೋಡಿನಿ, ಹಾವನ್ನು ನೋಡಿನಿ ಅಂತ ತಿಳ್ಕೊರಿ. ಮಣಿಯನ್ನು ನೋಡಿದಾಗ ಸರ್ಪದ ಶಿರದ ಮೇಲೆ ಮಣಿ ಇರುತ್ತದೆ, ಹಾವಿನ ಮೇಲೆ ಮಣಿ ಇರ್ತದೆ. ಮಣಿಯನ್ನು ನೋಡಬೇಕು, ಸರ್ಪವನ್ನಲ್ಲ. ಶರೀರದ ಭಾವನೆಯಿಂದ ನೋಡಿದರೆ ಸರ್ಪವು ನೋಡಿದಂತೆ, ಸರ್ಪವು ನೋಡಿದಿದ್ದರೆ ಸರ್ಪ ಕಚ್ಚಿತು. ಸರ್ಪನ್ನು ನೋಡಿದ್ರಿ, ಹಾವನ್ನು ನೋಡಿದ್ರೆ ಅಂದ್ರೆ ನಿಮ್ಗೆ ಕಚ್ತದ, ದೇಹಮಾನದಾಗ ಬರ್ತೀರಿ, ದುಃಖಿ ಆಗ್ತೀರಿ ಅಂತ ಹೇಳ್ತಾರೆ ಬಾಬರು. ಸರ್ಪ ತನ್ನ ಕಾರ್ಯ ಮಾಡುವುದು. ಸರ್ಪದಲ್ಲಿ ವಿಷವಿರುತ್ತದೆ. ಕೆಲವು ವಿಶೇಷ ಸರ್ಪಗಳಿಗೆ ಮಣಿಯಿರುತ್ತವೆ. ಅದಕ್ಕೆ ಕೆಲವು ಮಂದಿಗೆ, ಕೆಲವೊಂದು ಹಾವುಗಳಿಗೆ ತಲೆ ಮೇಲೆ ಮಣಿ ಇರ್ತದೆ ಅಂತ ಹೇಳ್ತಾರೆ ಬಾಬು. ಅದಕ್ಕೆ ನೀವು ಹಾವು ನೋಡಬೇಡ್ರಿ, ಹಾವಿನ ಮೇಲೆ ಮಣಿ ನೋಡ್ರಿ ಅಂತ ಹೇಳ್ತಾರೆ ಬಾಬು. ತಾವು ಅಂದರೆ ಗೋಪರು ಸರ್ಪವನ್ನು ಹೇಗೆ ಕೊಲ್ಲುತ್ತೀರಿ, ಅದಕ್ಕೆ ನೀವು ಹಾವನ್ನು ಹೆಂಗೆ ಸಾಯಿಸ್ತೀರಿ ಅಂತ ಕೇಳ್ತಾರೆ. ತಾವು ಸರ್ಪವನ್ನು ನೋಡುತ್ತಿದ್ದರೂ ನೋಡದಂತಹ ಮಣಿಯನ್ನೇ ನೋಡಿ. ಮಣಿಯನ್ನು ನೋಡುವುದರಿಂದ ಸರ್ಪದ ವಿಷ ಕಡಿಮೆಯಾಗುತ್ತದೆ. ಶರೀರರೂಪಿ ಸರ್ಪವನ್ನು ನೋಡಿದರೆ ಅವರಿಗೇನಾಗ್ತದೆ? ದುಃಖ ಆಗ್ತದೆ. ಅವರ ಸಮಾನವಾಗಿರುತ್ತಾರೆ. ಆದರೆ ಮಣಿಯನ್ನು ನೋಡಿದರೆ ಬಾಪ್ದಾದ ಮಣಿಯ ಮಾಲೆಯ ಮಣಿಯಾಗುವಿರಿ. ಸರ್ಪದ ಮಣಿಯಾಗಬೇಕು, ಇಲ್ಲವೇ ಮಾಲೆಯ ಮಣಿಯಾಗಬೇಕು. ಇಲ್ಲಾಂದ್ರೆ ಅಲ್ಲಿ ದೇಹಾಭಿಮಾನದಾಗ ಬರಬೇಕು ಒಂದು, ಇಲ್ಲಿಕಂದ್ರೆ ಆತ್ಮಾಭಿಮಾನ ಬೇಕು ಒಂದು. ಅದಕ್ಕೆ ಯಾವಾಗಲೂ ಒಂದು ಅಭ್ಯಾಸ ಮಾಡಿರಿ, ಯಾರೇ ಬರಲಿ ಫಸ್ಟು ಭ್ರುಕುಟಿಯಲ್ಲಿ ಇದೊಂದು ಆತ್ಮ ಅಂತ ತಿಳ್ಕೊಂಡು ಅವ್ರ ಜೊತೆ ವ್ಯವಹಾರ ಮಾಡಿ. ಮಣಿಯಾಗಬೇಕಾದರೆ ಮಣಿಯನ್ನೇ ನೋಡಿ, ಆಗ ತಮ್ಮ ಈ ದೂರ ಬದಲಾವಣೆಯಾಗಿ ಸಂಪೂರ್ಣವಾಗಿರುವಿರಿ. ಆವಾಗ ನೀವು ಚೇಂಜ್ ಆಗ್ತೀರಿ. ಕೇವಲ ಬುದ್ಧಿಯ ಪರೀಕ್ಷೆಯಿಂದ ಎಲ್ಲಿಯ ದೂರ ಎಲ್ಲಿಯ ಸಂಪೂರ್ಣತೆ, ಹಗಲು ರಾತ್ರಿ ಅಂತರ ಇದೆ. ಎಲ್ಲಿ ದೇಹ ಎಲ್ಲಿ ಆತ್ಮ ಎರಡೂ ಅಂತರದ. ಆದರೆ ಸಿಂಧಿ ಭಾಷೆಯಲ್ಲಿ ಬರೆದರೆ ಕೇವಲ ಎರಡು ಬಿಂದುಗಳು ಅಂತರ. ಸಿಂಧಿ ಭಾಷೆಯಲ್ಲಿ ಅದನ್ನು ಬರೆದ್ರೆ ಹಗಲು ರಾತ್ರಿ ಒಂದು ಅಂತರದ ಅಂತ ಹೇಳ್ತಾರೆ. ಇಲ್ಲಿಯೂ ಹಾಗೇ ಇದೆ. ಒಂದು ಸಣ್ಣ ಬಿಂದು, ಎರಡನೆಯದು ತಂದೆ ಬಿಂದು. ನಾವು ಆತ್ಮ ಬಂದು ಬಿಂದು, ಎರಡು ತಂದೆ ಅವರು ಸಹ ಬಿಂದು. ಈ ಎರಡು ಬಿಂದುಗಳನ್ನು ನೆನಪಿರಲಿ. ಆಗ ದೂರ ನಮ್ಮಲ್ಲಿ ಕಂಪ್ಲೇಂಟ್ಸ್ ಏನದವಲ್ಲ ಬದಲು ಸಂಪೂರ್ಣವಾಗಿ ಕಂಪ್ಲೀಟ್ ಆಗುವಿರಿ. ಆದ್ದರಿಂದ ತಮ್ಮೊಂದಿಗೆ ತಾವೇ ಇಂದಿನಿಂದ ಈ ಪ್ರತಿಜ್ಞೆಯನ್ನು ಮಾಡಿ. ನಿಮ್ಮ ಜೊತೆ ನೀವೇ ಮಾಡ್ಕೊಳ್ಳಿ. ಬಾಪ್ ದಾದಾ ಅವರ ಮುಂದೆ ಅನೇಕ ಪ್ರತಿಜ್ಞೆಗಳನ್ನು ಮಾಡುವಿರಿ. ಆದರೆ ಇಂದಿನಿಂದ ಮಣಿಯನ್ನು ಬಿಟ್ಟು ಬೇರೆ ಏನನ್ನೂ ನೋಡುವುದಿಲ್ಲ. ಮತ್ತೆ ನಾವೇ ಮಾಲೆಯ ಮಣಿಯಾಗಿ ಇಡೀ ಸೃಷ್ಟಿಯಲ್ಲಿ ಪ್ರಕಾಶಿಸುತ್ತೇವೆ ಎಂದು ತಮ್ಮೊಂದಿಗೆ ತಾವೇ ಇಂದು ಪ್ರತಿಜ್ಞೆ ಮಾಡಿಕೊಳ್ಳಿರಿ. ಇವತ್ತ ಪ್ರತಿಜ್ಞೆ ಮಾಡ್ಕೋರ ಅಂತ ಹೇಳ್ತಾರೆ ಬಾಬರು. ಮಣಿಯಾದಾಗ ಪ್ರಕಾಶಿಸುವ ಮಣಿಯಾಗದಿದ್ದರೆ ಪ್ರಕಾಶಿಸುವುದಿಲ್ಲ. ಮಣಿ ಅಂತ ತಿಳ್ಕೊಂಡ್ರಿ ಅಂದರೆ ಹೊಳಿತೀರಿ, ಇಲ್ಲಾಂದ್ರೆ ಹೊಳೆಯುವುದಿಲ್ಲ. ಪ್ರತಿಜ್ಞೆ ಮಾಡುವಾಗ ಪ್ರತ್ಯಕ್ಷವಾಗಿರುವುದು ತಮ್ಮೊಂದಿಗೆ ಪೂರ್ಣ ರೂಪದಲ್ಲಿ ಪ್ರತಿಜ್ಞೆ ಮಾಡುವುದಿಲ್ಲ. ಪೂರ್ಣ ಪ್ರತಿಜ್ಞೆ ಮಾಡ್ರಿ ಅಂತ ಹೇಳ್ತಾರೆ ಬಾಬು. ಆದ್ದರಿಂದ ಪ್ರತ್ಯಕ್ಷವೂ ಪೂರ್ಣ ರೂಪದಲ್ಲಿ ಆಗುವುದಿಲ್ಲ. ನಾವೇನು ಇಡ್ತೀವಿ ಇಚ್ಛೆಗಳು ಪೂರ್ಣ ಆಗೋದಿಲ್ಲ. ಯಾಕಂದರೆ ಪ್ರತಿಜ್ಞೆ ಪೂರ್ಣ ಮಾಡೋದಿಲ್ಲ. ಕಡಿಮೆ ಆಗುವ ಕಾರಣ ತಮ್ಮೊಂದಿಗೆ ಮಾಡುವ ಪ್ರತಿಜ್ಞೆ ಕೊರತೆ ಈಗೀಗ ಹೇಳುವಿರಿ.
ಮತ್ತೆ ಮರೆಯುರಿ. ಈಗ ಪ್ರತಿಜ್ಞೆ ಮಾಡ್ತೀರಿ, ಮತ್ತೆ ಮರ್ತು ಬಿಡ್ತೀರಿ ಅಂತ ಹೇಳ್ತಾರೆ ಬಾಬಾ. ಮರಿಬೇಡ್ರಿ. ಆದರೆ ಪ್ರತಿಯೊಂದು ಪ್ರತ್ಯಕ್ಷತೆಯನ್ನು ತರುವರೆಂದು ನಿಶ್ಚಯ ಮಾಡಿ, ಆಗ ತಮ್ಮ ಪ್ರತಿಜ್ಞೆ ಪ್ರತ್ಯಕ್ಷವಾಗುವುದು. ಬಾಬಾವ್ರು ಹೇಳ್ತಾರೆ, ಆವಾಗ ಪ್ರತ್ಯಕ್ಷತೆ ಆಗ್ತದೆ. ಲಾಸ್ಟ್ನಲ್ಲಿ ಬಾಬಾ ಹೇಳ್ತಾರೆ, ಜ್ಞಾನಿ ಆತ್ಮಗಳು ಪಾಂಡವ ಸೇನೆ ಮತ್ತು ಸ್ನೇಹಿ ಆತ್ಮಗಳು ಶಕ್ತಿ ಸೇನೆ. ಯಾರು ಸ್ನೇಹಿಯಾಗಿರುವರೋ ಅವರು ಯೋಗಿಗಳು. ಈಗ ಒಬ್ಬೊಬ್ಬ ಪಾಂಡವರ ಮಸ್ತಕದಲ್ಲಿ ಉತ್ಸಾಹ ಉಲ್ಲಾಸಗಳು ಹೊಮ್ಮುತ್ತವೆ. ಈ ಉತ್ಸಾಹ ಮತ್ತು ಉಲ್ಲಾಸಗಳು ಏಕರಸವಾಗಿರಲಿ. ತೆಗೆದುಕೊಂಡ ಪರಿಶ್ರಮದ ಫಲವನ್ನು ತೋರಿಸಬೇಕು. ಪಡೆದ ಪರಿಶ್ರಮವನ್ನು ಇಲ್ಲಿ ಚುಕ್ತಾ ಮಾಡದಿದ್ದರೆ ಆ ಪರಿಶ್ರಮದ ಖಾತೆ ಸತ್ಯುಗದಲ್ಲಿ ಕೊಡಬೇಕಾಗುತ್ತದೆ. ಆದ್ದರಿಂದ ಪಡೆದ ಪರಿಶ್ರಮವನ್ನು ಚುಕ್ತ ಮಾಡಿ. ಏನೇನ ಬಾಬೋರಿಂದ ತೊಗೊಂಡಿರಿ ಅದನ್ನು ಪೂರ್ಣ ಮಾಡ್ಕೊರಿ, ಪ್ರತ್ಯಕ್ಷ ಮಾಡಿರಿ ಅಂತ ಹೇಳ್ತಾರೆ ಬಾಬೋರು. ಇವತ್ತಿನ ಸಾರ ಏನಪ್ಪ ಅಂದ್ರೆ, ಬಾಬೋರ ನಾವು ಮಣಿಯನ್ನು ನೋಡಂತ ಬಾಬೋರು ಹೇಳಿದರು. ಅದಕ್ಕೆ ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.